ಸುಳ್ಯ ತಾಲೂಕಿನ ಗುತ್ತಿಗಾರಿನ ಒಬ್ಬ ವ್ಯಕ್ತಿ ಕೂಡ ಅಲ್ಲಿ ಇದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಯ್ತು. ಈಗ ನಿಮ್ಮ ಮನೆಯಿಂದ ಯಾರಾದ್ರೂ ಆ ಒಂದು ಮೈಸೂರಿನ ಇಳುವಾಲದಲ್ಲಿ ಆಶ್ರಮದಲ್ಲಿ ಇದ್ದಾರಾ ಅಂತ?
ಇದ್ದ ಸರ್, ತಂದೆ.
ತಂದೆ ಇದ್ದಾರಾ? ಅಥವಾ ಈ ಹುಡುಗರು ಯಾರು, ಯಾಕೋಸ್ಕರ ಬಂದಿದ್ದಾರೆ, ಇದರ ಬಗ್ಗೆ ಈಗ ಮಾಹಿತಿಯನ್ನು ತಿಳ್ಕೊಳ್ತೇನೆ, ಹಾಗೆ ತಿಳಿಸ್ತೇನೆ. ಒಂದು ಪೊಲೀಸ್ ಇಲಾಖೆ ಮಾಡಬೇಕಾಗಿರುವಂತ ಕರ್ತವ್ಯವನ್ನ ಈ ಒಂದು ವಿಡಿಯೋ ಬಂದ ತಕ್ಷಣ ಅಂತಹ ಒಂದು ವಿಚಾರಗಳು ಈ ಗ್ರಾಮಸ್ಥರಿಗೆ ಭಯದ ವಾತಾವರಣವನ್ನ ಸೃಷ್ಟಿಸಿದೆ ಅಂತ ಹೇಳುವಂತ ವಿಚಾರಗಳು ತಿಳಿದ ಕೇವಲ ಮೂರರಿಂದ ನಾಲ್ಕು ಗಂಟೆ ಹೊತ್ತಲ್ಲಿ ಇದರ ಸಂಪೂರ್ಣವಾಗಿರುವಂತಹ ವಿಚಾರವನ್ನ ಅವರು ತಿಳಿದು ನಮಗೆ ಕರೆಯ ಮೂಲಕ ನೇರವಾಗಿ ಸುಬ್ರಹ್ಮಣ್ಯ ಠಾಣೆಯ ಠಾಣಾಧಿಕಾರಿಗಳು ಕರೆಯನ್ನ ಮಾಡಿದ್ರು. ಶ್ರೀಯುತ ಕಾರ್ತಿಕ್ ಅವರು ಕರೆಯನ್ನ ಮಾಡಿ ಏನೆಲ್ಲ ಅದರ ನಂತರದ ವಿದ್ಯಮಾನಗಳು ಆಯಿತು. ಹುಡುಗರು ಯಾರು ಸರ್, ನಿಮ್ಮ ಆಶ್ರಮದಿಂದಲೇ ಬಂದಿರೋರಾ ಅಂತ? ಸರ್, ಇವಾಗ ಯಾರಾದ್ರೂ ನಮ್ಮ ಊರಿಗೆ ಸುಳ್ಯ ತಾಲೂಕಿಗೆ ನಿಮ್ಮ ಆಶ್ರಮದ ಹೆಸರು ಹೇಳ್ಕೊಂಡು ಬಂದು ಕಲೆಕ್ಷನ್ ಅನ್ನ ಮಾಡಿ ಬಟ್ಟೆ ಕೊಡಿ ಅಂತ ಹೇಳಿದ್ರೆ ಅದು ಕೊಡ್ಬೇಕಾ ಅಥವಾ ಬೇಡವಾ ಏನು ಅಂತ? ಎಲ್ರಿಗೂ ನಮಸ್ಕಾರ. ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೇನೆ. ಹೊಸ ವಿಡಿಯೋ ಇದು, ಆದ್ರೆ ಕಂಟಿನ್ಯೂಯೇಷನ್ ವಿಡಿಯೋ. ಇವತ್ತು ಬೆಳಿಗ್ಗೆಯ ಒಂದು ವಿಡಿಯೋವನ್ನು ಹಾಕಿದ್ದೆ. ಅಂದ್ರೆ ತಾರೀಕು ಇವತ್ತು ಕರೆಕ್ಟಾಗಿ ಇಪ್ಪತ್ತ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದನೇ ಬುಧವಾರ ಮಧ್ಯಾಹ್ನ ಪಂಜಕ್ಕೆ ಹೋಗಿ ಬರ್ತಾ ಇದೆ. ಬರ್ಬೇಕಿದ್ರೆ ಪಂಬೆತಾಡಿಯಲ್ಲಿ ಸಾಕಷ್ಟು ಮಂದಿ ಪೊಲೀಸ್ ವಾಹನ ನಿಂತಿರುವ ಸಂದರ್ಭದಲ್ಲಿ ಅಲ್ಲಿ ಸೇರಿದ್ರು ಗ್ರಾಮದ ಬಂಧುಗಳು. ಒಂದು ನಾಲ್ಕು ಜನ ಹುಡುಗರು ಅಲ್ಲಿ ಮನೆ ಮನೆಗೆ ಹೋಗಿ ಒಂದು ಆಶ್ರಮ ಇದೆ, ಆ ಆಶ್ರಮದ ಮುಖಾಂತರವಾಗಿ ನಾವು ಆಶ್ರಮಕ್ಕೆ ಹಣವನ್ನ ದೇಣಿಗೆಯನ್ನ ಸಂಗ್ರಹ ಮಾಡ್ತಾ ಇದ್ದೇವೆ ವೃದ್ಧರಿಗೆ ಹಾಗೇನೆ ಅನಾಥ ಮಕ್ಕಳಿಗೆ ಸಂಬಂಧಿಸಿದಂತೆ ಅಂತ ಹೇಳಿದ್ರು. ಓಕೆ, ಈ ವಿಷಯವನ್ನು ನಾನು ಅಲ್ಲಿ ಹೋಗಿ ಜನಗಳು ಹಿಡಿದುಕೊಟ್ಟಾಗ ಪೊಲೀಸ್ಗಳಿಗೆ ಗೊತ್ತಾಗಿ ಎಲ್ಲವನ್ನ ಕೂಡ ನಾನು ಏನ್ ಮಾಡಿದೆ ಇವತ್ತಿನ ವಿಡಿಯೋದಲ್ಲಿ ಹಾಕಿದೆ. ಆ ಪೊಲೀಸರಿಗೆ ನಾನು ವಿಡಿಯೋವನ್ನ ಹಾಕಿ ಎಲ್ಲ ಕಡೆಗಳಲ್ಲಿ ಆ ವಿಡಿಯೋ ಶೇರ್ ಆಗ್ತಾ ಇತ್ತು. ಎಲ್ಲರೂ ಕೂಡ ಅದನ್ನು ನೋಡ್ತಾ ಇದ್ರು. ಏನಪ್ಪ ವಿಚಾರ ಅಂತ ಹೇಳೋದ್ರ ಬಗ್ಗೆ ಕುತೂಹಲಗಳು ಪ್ರಾರಂಭ ಆಯಿತು. ಅದೇ ಒಂದು ತಂಡ ಏನು ಹಣವನ್ನ ಕಲೆಕ್ಷನ್ ಮಾಡ್ತಾ ಇದ್ರು, ಅದೇ ಒಂದು ತಂಡ ಈ ಸುತ್ತಮುತ್ತಲಿನ ಪ್ರತಿಯೊಂದು ಮನೆಗಳಿಗೂ ಕೂಡ ಹೋಗಿದೆ ಅಂತ ಹೇಳುವಂತ ಮಾಹಿತಿಗಳು ಕಮೆಂಟ್ಗಳ ಮೂಲಕ, ಪರ್ಸನಲ್ ಕಾಲ್ಗಳ ಮೂಲಕ, ಮೆಸೇಜ್ಗಳ ಮೂಲಕ ನನಗೆ ಗೊತ್ತಾಯಿತು. ಕೆಲವರು ಹೇಳಿದ್ರು ಈ ರೀತಿಯ ಒಂದು ಸಂಸ್ಥೆ ಇಲ್ಲ, ಅದು ಮೋಸ, ಇವರು ಮಾಡ್ತಿರ್ತಕ್ಕಂಥ ರೀತಿ ನೀತಿಯನ್ನ ನೋಡ್ತಾ ಇದ್ರೆ ನಮ್ಮ ಈ ಪರಿಸರದವರು ನಂಬೋದಕ್ಕೆ ಸಾಧ್ಯ ಇಲ್ಲ, ಹಣವನ್ನ ಕೊಟ್ಟಿರ್ತಕ್ಕಂಥವರು ಕೈ ಸುಟ್ಕೊಂಡಿದ್ದಾರೆ ಅವರಿಗೆ ಕೊಟ್ಟು ಅನ್ನೋಂತಕ್ಕಂಥ ಮಾತುಗಳೆಲ್ಲ ಬಂತು. ಓಕೆ, ಅದಕ್ಕೆ ನಾನು ಏನ್ ಮಾಡಿದೆ ಅದಕ್ಕೆ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ ನನಗೆ ಅದರ ಕಂಟಿನ್ಯೂಟಿ ಬೇಕಿತ್ತು, ಅದು ಏನು ನಿಜ ಅಂತ ಹೇಳುವಂಥದ್ದು ಬೇಕಿತ್ತು. ಆ ನಂತರ ಬಂದು ನಾನು ಅದರ ಬಗ್ಗೆ ವರ್ಕನ್ನ ಮಾಡಿದೆ. ನಿಜವಾಗ್ಲೂ ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಯ ಆ ಎ ಎಸ್ ಐ ಆಗಿರ್ಬೋದು, ಅಲ್ಲಿ ಎಸ್ ಐ ಆಗಿರ್ಬೋದು, ಓವರ್ ಆಲ್ ಸುಬ್ರಹ್ಮಣ್ಯ ಠಾಣೆಯ ಎಲ್ಲ ಸಿಬ್ಬಂದಿಗಳಿಗೆ, ಪೊಲೀಸ್ ಸಿಬ್ಬಂದಿಗಳಿಗೆ ನಾನು ಧನ್ಯವಾದವನ್ನ ಸಮರ್ಪಿಸ್ತೇನೆ. ಯಾಕೆ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಪೊಲೀಸ್ ಇಲಾಖೆ ಮಾಡಬೇಕಾಗಿರುವಂತ ಕರ್ತವ್ಯವನ್ನ ಈ ಒಂದು ವಿಡಿಯೋ ಬಂದ ತಕ್ಷಣ ಅಂತಹ ಒಂದು ವಿಚಾರಗಳು ಈ ಗ್ರಾಮಸ್ಥರಿಗೆ ಭಯದ ವಾತಾವರಣವನ್ನ ಸೃಷ್ಟಿಸಿದೆ ಅಂತ ಹೇಳುವಂತ ವಿಚಾರಗಳು ತಿಳಿದ ಕೇವಲ ಮೂರರಿಂದ ನಾಲ್ಕು ಗಂಟೆ ಹೊತ್ತಲ್ಲಿ ಇದರ ಸಂಪೂರ್ಣವಾಗಿರುವಂತಹ ವಿಚಾರವನ್ನ ಅವರು ತಿಳಿದು ನಮಗೆ ಕರೆಯ ಮೂಲಕ ನೇರವಾಗಿ ಸುಬ್ರಹ್ಮಣ್ಯ ಠಾಣೆಯ ಠಾಣಾಧಿಕಾರಿಗಳು ಕರೆಯನ್ನ ಮಾಡಿದ್ರು. ಶ್ರೀಯುತ ಕಾರ್ತಿಕ್ ಅವರು ಕರೆಯನ್ನ ಮಾಡಿ ಏನೆಲ್ಲ ಅದರ ನಂತರದ ವಿದ್ಯಮಾನಗಳು ಆಯಿತು, ಅನಾಥಾಶ್ರಮದ ಹೆಸರಿನಲ್ಲಿ ಚಂದಾವನ್ನ ಹಣವನ್ನ ಕಲೆಕ್ಟ್ ಮಾಡ್ತಿರ್ತಕ್ಕಂಥವ್ರು ಮನೆಗೆ ಏಕಾಏಕಿ ಬಂದು ಜಾಸ್ತಿ ಹಣವನ್ನ ಕೇಳ್ತಿರ್ತಕ್ಕಂಥವರ ಕತೆ ಎಂತಹದ್ದು ಅನ್ನುವಂಥ ಪ್ರಶ್ನೆಗಳು ಬಂದಾಗ ಇಲ್ಲಿ ಉತ್ತರವನ್ನ ಸ್ಪಷ್ಟವಾಗಿ ನೈಜವಾಗಿ ಎಲ್ಲ ಅವರ ಜಾಡನ್ನ ಹಿಡಿದು ನಮಗೆ ತಲುಪಿಸಿದ್ದಾರೆ ಠಾಣಾಧಿಕಾರಿ ಕಾರ್ತಿಕ್ ಅವರು. ಸೊ ಅವರಿಗೆ ಹಾಗೆ ಅವರ ತಂಡಕ್ಕೆ ಧನ್ಯವಾದವನ್ನ ಸಲ್ಲಿಸಿಕೊಳ್ತಾ ಏನೆಲ್ಲ ಆಯ್ತು ಇಲ್ಲಿ ಕತೆಗಳು ಅಂತ ಹೇಳೋದ್ರ ಬಗ್ಗೆ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಇವತ್ತು ಹಾಗೇನೆ ಕೆಲವು ದಿನಗಳಿಂದ ಯಾವ ಒಂದು ಆಶ್ರಮ ಬಂದು ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ರು ಹುಡುಗರು ಅಂತ ಹೇಳಿದ್ರೆ, ಹುಡುಗರಾಗಿರ್ಬೋದು, ಅದರಲ್ಲಿದ್ದಂಥ ಲೇಡೀಸ್ಗಳು ಅಂತ ಹೇಳಿದ್ರೆ, ಆ ಹೆಸರು ಕ್ಲಿಯರ್ ಆಗಿ ನೋಡಿ, ನಿಮಗೆಲ್ಲ ಗೊತ್ತೇ ಇದೆ. ಆ ಎಸ್ ಎಸ್ ಮನೋಜ್ ಸೇವಾಶ್ರಮ ಟ್ರಸ್ಟ್, ಅಂಗವಿಕಲರ ಮತ್ತು ವಯೋವೃದ್ಧರ ವೃದ್ಧಾಶ್ರಮ, ಆ ಜನತಾ ಕಾಲೋನಿ, ಇಲುವಾಲ, ಮೈಸೂರು ಅಂತ ಇದೆ. ಆ ಮೈಸೂರು ಜಿಲ್ಲೆ ಅದು. ಸೊ ಆಯ್ತಾ, ಇಲ್ಲಿ ಅವರು ಬಂದು ಹಣವನ್ನ ಕಲೆಕ್ಟ್ ಮಾಡ್ತಾ ಇದ್ರು ಅಂತ. ಅವರ ಜ ಅಂದ್ರೆ ಈ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಯಿಂದ ಮೈಸೂರು ಪೊಲೀಸ್ ಠಾಣೆಗೆ ಕರೆಯನ್ನ ಮಾಡಿ ಅಂತಹ ಒಂದು ಆಶ್ರಮ ಅಲ್ಲಿ ಇದೆಯಾ ಅಂತ ಕೇಳಿದಾಗ ಅಲ್ಲಿ ಇಂತಹ ಒಂದು ಆಶ್ರಮ ಇದೆ, ಖಂಡಿತವಾಗ್ಲೂ ಇಂತಹ ಒಂದು ಆಶ್ರಮ ಇದೆ. ಆದ್ರೆ ಅಲ್ಲಿಂದ ಬಂದಿರತಕ್ಕಂಥ ಈ ನಾಲ್ಕು ಜನ ಹುಡುಗರು ಯಾವ ರೀತಿಯಲ್ಲಿ ಬಂದಿದ್ದಾರೆ ಮತ್ತೆ ಪಂಚಾಯತ್ ಪರ್ಮಿಷನ್ ಅನ್ನ ಪಡ್ಕೊಂಡು ಜಿಲ್ಲೆಯ ಪರ್ಮಿಷನ್ ಅನ್ನ ಪಡ್ಕೊಂಡು ಬರಬೇಕು ಅಂತ ಹೇಳುವಂಥದ್ದು ಅಲ್ಲಿಂದ ಹೇಳಿದ್ರು. ಒಬ್ರು ಲೇಡಿ ಆ ಮೈಸೂರಿನಲ್ಲಿ ಪೊಲೀಸ್ ಇಲಾಖೆಗಳು ನನಗೆ ಕೊಟ್ಟಿರೋ ಮಾಹಿತಿಯ ಪ್ರಕಾರ ಮಂಜುಳಾ ಅಂತ ಹೇಳುವಂತಕ್ಕಂಥವರು ಈ ಒಂದು ಆಶ್ರಮವನ್ನ ನಡೆಸ್ತಾ ಇದ್ದಾರೆ ಇಳವಾಲದಲ್ಲಿ. ಇದು ಇರುವಂತದ್ದು ನಿಜ. ಅದರ ವಿಡಿಯೋವನ್ನು ಕೂಡ ನಾನು ಹಾಕ್ತಾ ಇದ್ದೇನೆ ನೋಡಿ. ಈ ಮೈಸೂರಿನಲ್ಲಿ ಈ ರೀತಿಯ ಒಂದು ಆಶ್ರಮ ನಡೆಸ್ತಾ ಇದ್ದಾರೆ, ಅಂದ್ರೆ ಬಾಡಿಗೆಯ ಒಂದು ರೂಮಿನಲ್ಲಿ ನಡೆಸ್ತಾ ಇದ್ದಾರೆ. ಸಾಕಷ್ಟು ಮಂದಿ ಅನಾಥರು ಜೊತೆಗೆ ವೃದ್ಧರು ಈ ಒಂದು ಆಶ್ರಮದಲ್ಲಿ ಇದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಇದರ ಜೊತೆಗೆ ಈ ಒಂದು ಆಶ್ರಮದಲ್ಲಿ ಸುಳ್ಯ ತಾಲೂಕಿನ ಗುತ್ತಿಗಾರಿನ ಒಬ್ಬ ವ್ಯಕ್ತಿ ಕೂಡ ಅಲ್ಲಿ ಇದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಗುತ್ತಿಗಾರಿನ ವ್ಯಕ್ತಿ ಕೂಡ ಅಲ್ಲಿ ಆಶ್ರಮದಲ್ಲಿದ್ದಾರೆ. ಆದ್ರೆ ಈ ಹುಡುಗರಿಗೆ ಸರಿಯಾಗಿರುವಂತಹ ಪಾಠವನ್ನ, ಬುದ್ಧಿ ಮಾತನ್ನ ಪೊಲೀಸ್ ಇಲಾಖೆ ತಿಳಿಸಿದೆ. ಇವರು ಮಾಡಿರ್ತಕ್ಕಂತಹದ್ದು ಕಡಾಖಂಡಿತವಾಗ್ಲೂ ತಪ್ಪಿನ ಕೆಲಸ ಅಂತ ಹೇಳಿದ್ದಾರೆ. ಯಾಕಂದ್ರೆ ಒಂದು ಚಂದವನ್ನ ಅಥವಾ ದೇಣಿಗೆಯನ್ನು ಸಂಗ್ರಹಿಸುವಾಗ ಪಂಚಾಯತ್ ಲೈಸೆನ್ಸ್ ಅನ್ನ ಪಡ್ಕೊಳ್ಬೇಕು, ಪರ್ಮಿಷನ್ ಅನ್ನ ಪಡ್ಕೊಳ್ಬೇಕು. ಅದು ಇವರು ಪಡ್ಕೊಂಡಿಲ್ಲ. ಏಕಾಏಕಿ ಇವರ ಮೊಬೈಲ್ ಫೋನ್ ಇಲ್ಲ, I D card ಸರಿ ಇಲ್ಲ, ಎಲ್ಲ ಎಕ್ಸ್ಪೈರಿ ಆಗಿರುವಂತಹ I D ಕಾರ್ಡ್ಗಳನ್ನು ಹಾಕೊಂಡು ಬಂದ್ರೆ ಯಾರಿಗಾದ್ರೂ ಡೌಟ್ ಬರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಅಂಥವ್ರು ಬಂದ್ರೆ ಅವರಿಗೆ ಹಣವನ್ನ ಕೊಡಬಾರದು ಅಂತ ಹೇಳುವಂಥದ್ದು ಕೂಡ ಆಗಿದೆ. ಹಾಗೇನೆ ಅವರಿಂದ ಮುಚ್ಚಳಿಕೆಯನ್ನು ಕೂಡ ಬರೆಸಿಕೊಂಡಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಆ ಒಂದು ಹೆಸರಿನ ಮೂಲಕ ತಾವುಗಳು ಬರಬಾರದು ಅಂತ ಹೇಳುವಂಥದ್ದು. ಈಗ ಮೈಸೂರಿನಲ್ಲಿ ಇರುವಂತಹ ಈ ಒಂದು ಆಶ್ರಮದ ವ್ಯಕ್ತಿ ಮಂಜುಳರವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ನನಗೆ ಆ, ಸುಬ್ರಹ್ಮಣ್ಯದ ಠಾಣಾಧಿಕಾರಿಯಾಗಿರುವಂತಹ ಕಾರ್ತಿಕ್ ರವರ ಮೂಲಕ ನಾನು ಪಡ್ಕೊಂಡೆ. ಅದಕ್ಕಿಂತ ಮೊದಲು ಈ ಸುಳ್ಯದ ಅಂದ್ರೆ ಗುತ್ತಿಗಾರನ ಒಬ್ಬ ವ್ಯಕ್ತಿ ಅಲ್ಲಿ ಆ ಒಂದು ಆಶ್ರಮದಲ್ಲಿ ಇದ್ದಾರೆ ಹೌದಾ ಅಲ್ವಾ ಅಂತ ಹೇಳೋದನ್ನ ಗೊತ್ತಾಗ್ಲಿಕ್ಕೆ ಬೇಕಾಗಿ ಈಗ ನಾನು ಮೊದಲಿಗೆ ಸುಬ್ರಹ್ಮಣ್ಯದ ಗುತ್ತಿಗಾರಿನ ವ್ಯಕ್ತಿ ಅವರ ಮನೆಯವರು ಗುತ್ತಿಗಾರನಲ್ಲಿ ಏನೋ ಇದ್ದಾರೆ ಅಂತ ಅಥವಾ ಸುಬ್ರಹ್ಮಣ್ಯದಲ್ಲೆಲ್ಲ ಇದ್ದಾರೆ, ಅವ್ರ ಜೊತೆ ಕೇಳುವ ಆ ವ್ಯಕ್ತಿ ಒಬ್ರು ಅಲ್ಲಿ ವಾಸಿಸ್ತಿದ್ದಾರಾ ಅನ್ನುವಂಥದ್ದನ್ನ ಇವಾಗ ನಾನು ಕೇಳ್ತೇನೆ. ಕೇಳಿ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಸುಬ್ರಹ್ಮಣ್ಯ ಅಂತ ಅವರ ಹೆಸರು ಬರ್ತಾ ಇದೆ,
ಗಮನಿಸಿ, ಅಪರಿಚಿತ ಸಂಖ್ಯೆಯಿಂದ ಸಿಮ್ ನಿಷ್ಕ್ರಿಯಗೊಳಿಸುವಿಕೆ, ವಿದ್ಯುತ್ ಕಡಿತ ಅಥವಾ ಸಂಬಂಧಿತರು ಅನಾರೋಗ್ಯದಿಂದಲೂ ಅಥವಾ ಬಂಧಿತರಾಗಿ.
ಕಾಲ್ ಮಾಡ್ತಾ ಇದ್ದೇನೆ. ಇವರ ಮನೆಯವರು, ಹಲೋ, ಇವರ ಮನೆಯವರು ಅಲ್ಲಿ, ಹಲೋ
ನಮಸ್ತೆ.
ನಮಸ್ತೆ, ನಾನು ವಿಖ್ಯಾತ್, VJ Vikhyath.
ಹೇಳಿ ಸರ್.
ಆ ಓಕೆ, ಇವತ್ತೊಂದು ನ್ಯೂಸ್ ನೋಡಿದ್ರಲ್ಲ ಮಧ್ಯಾಹ್ನ,
ಯಾವ್ದು ಸರ್?
ಅಂದ್ರೆ ಆ ನಾಲ್ಕು ಜನ ಹುಡುಗರೆಲ್ಲ ಬಂದು ಅಲ್ಲಿ ಒಂದು ಆಶ್ರಮಕ್ಕೆ, ಮನೋಜ್ ಆಶ್ರಮ ಅಂತೇಳಿ ಇತ್ತಲ್ಲ, ಅದಕ್ಕೆ ನಿಮಗೆ ಎಸ್ ಐ ಎಲ್ಲ ಫೋನ್ ಮಾಡಿದ್ರಂತಲ್ಲ ಸುಬ್ರಹ್ಮಣ್ಯದಿಂದ?
ಹಾಂ, ಹೌದು ಹೌದು, ನೋಡಿ. ಹೌದು ಸರ್, ಹೌದು ಹೌದು.
ಓಕೆ, ನಾನೀಗ ಕೇಳು ಅಂದ್ರೆ ನಾವೇ ಅದನ್ನ ನ್ಯೂಸ್ ಮಾಡಿರೋದು, ಈ ರೀತಿ ಜನಗಳಿಗೆ ಒಂದು ಭಯ ಇದೆ ಅಂತ ಹೇಳಿ. ಈಗ ನಿಮ್ಮ ಮನೆಯಿಂದ ಯಾರಾದ್ರೂ ಆ ಒಂದು ಮೈಸೂರಿನ ಇಳುವಾಲದಲ್ಲಿ ಆಶ್ರಮದಲ್ಲಿ ಇದ್ದಾರಾ ಅಂತ?
ಹಾಂ ಹಾಂ. ಇದ್ದೆ ಸರ್, ತಂದೆ.
ತಂದೆ ಇದ್ದಾರಾ?
ಹೌದು ಹೌದು.
ಹಾಗಿದ್ರೆ ನೀವೇ ಕರ್ಕೊಂಡು ಹೋಗಿ ಆಶ್ರಮಕ್ಕೆ ಬಿಟ್ಟು ಬಂದಿರೋದಲ್ಲಿ?
ಹಾಂ, ಹೌದು ಸರ್, ಹೌದು.
ಓಕೆ, ತಂದೆ ಅಂದ್ರೆ ಏನು, ಅವ್ರಿಗೆ ಏನಾದ್ರು ಪ್ರಾಬ್ಲಮ್ ಇತ್ತಾ?
ಸ್ವಲ್ಪ ಹೇಗಿದ್ರು ಸರ್ ಮನೇಲಿ, ಅಮ್ಮನಿಗೆ ಹೊಡೆಯುದು ಅದೆಲ್ಲ ಆಗ್ತಾ ಇತ್ತು.
ಓಕೆ,
ಅದಕ್ಕೆ ನಂತರ ನಂದು ಗುತ್ತಿಗೆರಲ್ಲಿ ನಾನು ಅದೇ ಶಿವರಾಮ್ ದೇವ ಇದ್ದಾರಲ್ಲ, ಸ್ಟುಡಿಯೋ, ಹಾಂ, ಅವರೇ ಅವರ ಮನೇಲೇ ಇರೋದು ನಾನು.
ಹೌ ಹೌದು, ಹಾಂ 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 ಹಾಂ
ಹಾಗೆ ಹಾಗೆಲ್ಲ ಆಗ್ತಾ ಇತ್ತು, ಅಮ್ಮನಿಗೆ ಸಿಕ್ಕಾಪಟ್ಟೆ ಹೊಡೆಯೋದು ಅದೆಲ್ಲ ಆಗ್ತಾ ಇತ್ತು.
ಹಾಂ
ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಟ್ಟು ಬಂದೆ ಅಷ್ಟೇ.
ಹಾಂ ಹಾಂ ಓಕೆ, ನನಗೆ ತೊಂದರೆ ಇಲ್ಲ. ನಿಮ್ಮ ಪರಿಸ್ಥಿತಿಗಳು ಅದು ತುಂಬ ನೋವಿನ ವಿಚಾರಗಳು ಇರ್ಬೋದು, ಆದರೆ ಇಲುವಾಲದಲ್ಲಿ ಇಂತಹ ಒಂದು ಆಶ್ರಮ ಇರೋದು ಹೌದು.
ಅದೇ ಅದೇ ಅದೇ.
ನಿಮ್ಮ ತಂದೆಯವರನ್ನ ನಮ್ಮ ನಿಮ್ಮ ಮನೆ ಗುತ್ತಿಗಾರಲ್ವಾ?
ಹೌದು ಸರ್, ಹೌದು ಹೌದು.
ನೀವು ಕರ್ಕೊಂಡೋಗಿ ಅಲ್ಲಿ ಬಿಟ್ಟಿರೋದು ಹೌದು. ನಿಮ್ಮ ತಂದೆಯನ್ನು ಚೆಂದಾಗಿ ನೋಡ್ಕೊಳ್ತಾ ಇದ್ದಾರ ಅಲ್ಲಿ?
ಹಾಂ, ನೋಡ್ಕೊಳ್ತಿದ್ದಾರೆ ಸರ್.
ನೋಡ್ಕೊಳ್ತಿದಾರಲ್ಲ, ಹಾಗಿದ್ರೆ ಅಂತ ಒಂದು ಆಶ್ರಮ ಇರೋದು ಹೌದಲ್ವಾ?
ಹೌದು ಹೌದು ಸರ್, ಹೌದು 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 ಸರ್.
ಹಾಂ ಓಕೆ ಓಕೆ, ಹಾಗಿದ್ರೆ ನೀವು ಅಲ್ಲಿ ಬಿಟ್ಟಿದ್ದೀರಿ, ಅವರಲ್ಲಿ ಇದ್ದಾರೆ. ಓಕೆ, ಹಾಂ ಸರಿ ಸರಿ ಸರ್, ಓಕೆ, ನಿಮಗೆ thank you ನಿಮ್ಮ ಇನ್ಫಾರ್ಮೇಷನ್ಗೆ.
ಹೌದು ಹೌದು ಸರ್, ಹೌದು ಹೌದು. ಓಕೆ ಓಕೆ ಓಕೆ.
ಅಂದರೆ ಈ ನಾಲ್ಕೈದು ಜನ ಬಂದು ಮನೆ ಮನೆಗೆ ಬಂದು ಹಣವನ್ನು ಕೇಳ್ತಿರ್ತಾರಲ್ಲ, ಅದು ಹೌದಾ ಅಲ್ವಾ ಅಂತ ನಮ್ಮ ಊರಿನವರಿಗೆ ಕನ್ಫ್ಯೂಷನ್ಸ್ ಬೇಡ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ನಿಮಗೆ ಡೈರೆಕ್ಟಾಗಿ ಎಸ್ ಐ ನನಗೆ ಹೇಳಿರೋದ್ರಿಂದ ನಾನು ಕಾಲ್ ಮಾಡಿರೋದು.
ಹೌದು ಹೌದು ಹೌದು. ಹಾಂ
ಓಕೆ ಸರಿ, okay okay, thank you.
ಹಾಂ, okay sir, okay sir, okay okay. ಸರಿ ಸರ್, ಆಯ್ತು.
Okay, ನೋಡಿ, ಇವರ ತಂದೆ ಅಲ್ಲಿ ಇದ್ದಾರೆ, ಹಾಗಿದ್ರೆ ಅಂತ ಒಂದು ಆಶ್ರಮ ಅಲ್ಲಿ ಇದೆ. ನಿಮಗೆ ಏನಾದರೂ ಅವರಿಗೆ ಪೇಯನ್ನ ಮಾಡಬೇಕು ಅಂತ ಹೇಳಿದ್ರೆ ನೇರವಾಗಿ ಮೈಸೂರಿಗೆ ಹಣವನ್ನ ಪಾವತಿ ಮಾಡಬಹುದು. ಈಗ ಆ ಸಂಸ್ಥೆಯನ್ನು ನಡೆಸಿರ್ತಕ್ಕಂಥ ಮಂಜುಳರವರು ಅಂತ ಇದ್ದಾರೆ, ಅವರಿಗೆ ಒಂದು ಕರೆಯನ್ನ ಮಾಡ್ತೀನಿ. ಕರೆಯನ್ನ ಮಾಡಿ ಇಂಥ ಒಂದು ವಿಷಯಗಳು ಇರೋದು ಹೌದಾ ಅಥವಾ ಈ ಹುಡುಗರು ಯಾರು, ಯಾಕೋಸ್ಕರ ಬಂದಿದ್ದಾರೆ, ಇದರ ಬಗ್ಗೆ ಈಗ ಮಾಹಿತಿಯನ್ನು ತಿಳ್ಕೊಳ್ತೇನೆ, ಹಾಗೆಯೇ ತಿಳಿಸ್ತೇನೆ. ಏನಾದರೂ ಒಂದು ವಿಷಯಕ್ಕೆ ನಾನು ಕೈ ಹಾಕಿದ್ರೆ
The number you have dialed is Currently busy. Please try later.
Busy ಬರ್ತಾ ಇದೆ. ಅದನ್ನು ಕಂಪ್ಲೀಟ್ ಮಾಡಬೇಕು, ಇಲ್ಲದ್ರೆ ನನಗೆ ಸಮಾಧಾನ ಇರಲ್ಲ. ನನಗೋಸ್ಕರ ಅಲ್ಲ, ಇದು ಸಮಾಜದ ಒಳಿತಿಗಾಗಿ ಈ ರೀತಿಯ ವಿಷಯಗಳನ್ನು ನಾನು ಮಾಡ್ತಾನೆ ಇರೋದು. ಸೊ ಮಂಜುಳರವರ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ, ಅವರ ನಂಬರ್ ಕೂಡ ಹಾಕಿರ್ತೇನೆ, ಬೇಕಾದ್ರೆ ನೀವು ಕೂಡ ಕರೆಯನ್ನು ಮಾಡಿ ಅದರ ಬಗ್ಗೆ ವಿಚಾರಣೆಯನ್ನ ಮಾಡಬಹುದು. ಹಾಗೆಯೇ ಈ ರೀತಿಯ ಸೇವಾಶ್ರಮ ಒಂದು ಇದೆ, ಸುಳ್ಳಲ್ಲ, ನಿಜ.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ.
ಬ್ಯುಸಿ ಅಗೇನ್. ಮಂಜುಳಾ ಅವರ ಕಾಲ್ ರಿಂಗ್ ಆಗ್ತಿದೆ, ಸಾಕಷ್ಟು ಕರೆಯನ್ನು ಮಾಡಿದೆ, ಇವಾಗ ರಿಂಗ್ ಆಗ್ತಾ ಇದೆ, ಪಿಕ್ ಮಾಡ್ತಾರಾ ಗೊತ್ತಿಲ್ಲ.
ಹಲೋ,
ಸರ್ ನಮಸ್ತೆ,
ನಮಸ್ತೆ ಹೇಳಿ ಸರ್.
ನಾನು VJ Vikhyath ಅಂತ. ಇವತ್ತೊಂದು ಮಧ್ಯಾಹ್ನ ವಿಡಿಯೋ ಹಾಕಿದ್ದೆ ಚಾನಲಲ್ಲಿ, ನೋಡಿದ್ರೆ ಗೊತ್ತಿಲ್ಲ.
ಹೇಳಿ ಹೇಳಿ ಸರ್. ಹಾಂ
ನಾನು ಅದೇ ನಮ್ದು ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಇಂದ ಎಸ್ ಐ ಅವರ ಕಾಂಟ್ಯಾಕ್ಟ್ ಮೂಲಕ ನಿಮಗೆ ಕರೆಯನ್ನು ಮಾಡ್ತಾ ಇರೋದು.
ಹೇಳಿ ಸರ್, ನಮಸ್ಕಾರ. ಹಾಂ
ಓಕೆ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್, ರಮೇಶ್ ಅಂತ ಅಧ್ಯಕ್ಷರು ಮಾತಾಡೋದು ನಾನು.
ಓಕೆ, ಅಂದ್ರೆ ಮಂಜುಳಾ ಅಂತ ಈ ಕಾಂಟ್ಯಾಕ್ಟ್ ಅವರದ್ದು ಹೆಸರಲ್ವಾ?
ಯಾವ ಮಂಜುಳಾ ಅಂದ್ರ?
ಅಂದ್ರೆ ಈ ನಂಬರ್ ಅವರದ್ದು, ನಂಬರ್ ಯಾರ್ದು, ಮಂಜುಳಾ ಅಂತ ಹೇಳುವವರದ್ದು ಅಥವಾ ನಿಮ್ದೇನಾ?
ನಮ್ದೇ ನಮ್ದೇನೆ ಮಂಜುಳಾ ಅನ್ನೋದು ಆ ಹುಡುಗಿ ಹ್ಯಾಂಡಿಕ್ಯಾಪ್ಟ್ ಆಶ್ರಮದಲ್ಲಿ ಐತೆ.
Okay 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 sir.
ಇದು ಇದು ನಮ್ದೇ ನಮ್ದೇನೆ.
ಅಂದ್ರೆ ಈಗ ಮೈಸೂ ನಿಮ್ಮ ಇಲುವಾಲದಲ್ಲಿರುವಂತ ಆ ಒಂದು ಆಶ್ರಮದ ಹೆಸರು ಏನಂತ ನಮಗೆ ಒಂದು ಹೇಳ್ಬೋದಾ?
ಮನೋಜ್ ಸೇವಾಶ್ರಮ ಅಂತ ಟ್ರಸ್ಟ್, ಮನೋಜ್ ಸೇವಾಶ್ರಮ ಟ್ರಸ್ಟ್.
ಓ ಹಾ ಓಕೆ ಸರ್. ಇವಾಗ ನಮ್ಮ ಊರಿಗೆ ಸಾಕಷ್ಟು ನಾಲ್ಕೈದು ಜನ ಹುಡುಗರು ಬಂದು ಮನೆ ಮನೆಗೆ ಹೋಗಿ ಮನೆಯಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಹಾಗೆ ನಾವು ಇವತ್ತು ಅವರನ್ನ ಮಾತಾಡಿಸಿ ವಿಡಿಯೋ ಎಲ್ಲ ಮಾಡಿದ್ವಿ, ಚಾನೆಲ್ ಎಲ್ಲ ಹಾಕಿದ್ವಿ, ಹಾಗೆ ಎಲ್ಲ ಗೊತ್ತಾಯ್ತು. ಆ ನಾಲ್ಕು ಜನ ಹುಡುಗರು ಯಾರು ಸರ್, ನಿಮ್ಮ ಆಶ್ರಮದಿಂದಲೇ ಬಂದಿರೋರಾ ಅಂತ?
ಮಾತ್ರ I D card ಇದೆಯಾ ಸರ್? ನಾವೇ ಕೊಟ್ಟಿರ್ತೀವಿ. ಈಗ ಅನುದಾನ ಸಿಕ್ಕಿಲ್ಲ ನಮ್ಗೆ, ಹಿಂಗೆ ಹೋಗಿ ಏನ್ ಕೊಡ್ತಾರೋ ಇಸ್ಕೊಬನ್ನಿ ಅಂತ ಕಳಿಸ್ತಾ ಇರ್ತೀವಿ.
ಓಕೆ
ಅಲ್ಲಿ ಹಿಂದೆ ಯಾರೋ ಕಳ್ತನ ಮಾಡಿರ್ತಾರೆ, ಅದು ನಾವು ಕಳ್ಸಿರ್ತೀವಲ್ಲ, ಇವು ಅಲ್ಲೇ ಹೋಗಾಗ ಗೊತ್ತಾಗಿಲ್ಲ. ಹಂಗೆ ಆಗಿ ಹಿಂಗ್ ಕಳ್ಸಿದ್ರೆ ಹಿಂಗ್ ಆಗ್ತಾ ಇದೆ ಅಷ್ಟೇನೆ.
ಹಾ ಓಕೆ ಸರಿ ಸರ್. ಅಂದ್ರೆ ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಾವು ಕೂಡ ಒಂದ್ಸಲ ವಿಸಿಟ್ ಕೊಡ್ತೀವಿ, ಕೊಟ್ಟು ನಿಮ್ಮ ಒಂದು ಆ ಆಶ್ರಮದ ಬಗ್ಗೆ ನಾವು ನೋಡಿ ಯಾರಾದ್ರೂ ಹೆಲ್ಪ್ ಮಾಡೋರಿದ್ರೆ ಮಾಡ್ಲಿ, ಅದಕ್ಕೆ ಕೂಡ ನಾವು ಒಂದು ಸಹಕಾರ ಕೊಡ್ತೀವಿ ಸರ್.
ಬನ್ನಿ ಬನ್ನಿ.
ಇವಾಗ ಯಾರಾದ್ರೂ ನಮ್ಮ ಊರಿಗೆ ಸುಳ್ಯ ತಾಲೂಕಿಗೆ ನಿಮ್ಮ ಆಶ್ರಮದ ಹೆಸರು ಹೇಳ್ಕೊಂಡು ಬಂದು ಕಲೆಕ್ಷನ್ ಅನ್ನ ಮಾಡಿ ಬಟ್ಟೆ ಕೊಡಿ ಅಂತ ಹೇಳಿದ್ರೆ ಅದು ಕೊಡ್ಬೇಕಾ ಅಥವಾ ಬೇಡವಾ ಏನು ಅಂತ?
ಓಕೆ. ಇಲ್ಲ ಸರ್, ನಾವು I D card ಕೊಟ್ಟಿರ್ತೀವಿ. ಅದು ಕೊಟ್ಟ ಮೇಲೆ ಎಲ್ಲ ರೆಡಿ ಇತ್ತು ಅಂದ್ಮೇಲೆ ನೀವು I D card ಕೊಟ್ಟಿದ್ದೀವಿ, ಸೈನ್ ಸೈನ್ ಹಾಕಿರ್ತೀವಿ. ನಮ್ಮವರೇ ಆದ್ರೆ ನೀವು ಕೊಡ್ಬೋದು ಸರ್ ದಯವಿಟ್ಟು.
ಹಾ ಓಕೆ. ಈಗ ಅದು ಅದರಲ್ಲಿ ನಾವು ನೋಡಿದಾಗ ಎಕ್ಸ್ಪೈರಿ ಎಕ್ಸ್ಪೈರಿ ಡೇಟ್ ಎಲ್ಲ ಇತ್ತು, ಅಂದ್ರೆ ಡೇಟ್ ಎಲ್ಲ ಎಕ್ಸ್ಪೈರಿ ಆಗಿದೆ, ಅದೆಲ್ಲ ಇಟ್ಕೊಂಡು ಬರ್ತಾ ಇದ್ದಾರೆ ಅವರು.
ಓಕೆ. ಇಲ್ಲ ಸರ್, ಡೇಟ್ ಎಕ್ಸ್ಪೈರ್ ಆದ್ರೆ ಯಾವ ಕಾರಣಕ್ಕೂ ನೀವು ನಮ್ಮಲ್ಲ ಸರ್, ಅದು ಅದು ಕೊಡಂಗಿಲ್ಲ
ಓಕೆ ಓಕೆ ಸರ್. ಇವಾಗ ಆಶ್ರಮದಲ್ಲಿ ಎಷ್ಟು ಜನ ಇದ್ದಾರೆ ಸರ್? ನಿಮ್ಮ ಆಶ್ರಮದಲ್ಲಿ ಎಷ್ಟು ಜನ ಇದ್ದಾರೆ?
ಸರ್. ಸರ್ ನಲ್ವತ್ತೈದು ಜನ ಇದ್ದಾರೆ ಸರ್.
ನಲವತ್ತೈದು ಜನ ಇದ್ದಾರೆ. ಅದರಲ್ಲಿ ಮಕ್ಕಳು ಇದ್ದಾರಾ, ವೃದ್ಧರ ಮಾತ್ರನಾ?
ಇಲ್ಲ ಇಲ್ಲ ಇಲ್ಲ, ಮಕ್ಳಿಲ್ಲ, ದೊಡ್ಡವರೇ. ಹ್ಯಾಂಡಿಕ್ಯಾಪ್ಟ್ ದೊಡ್ಡವರು ಇದ್ದಾರೆ.
ಓಕೆ ಓಕೆ ಸರ್, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸರ್ ಈ ಒಂದು ಆಶ್ರಮನ?
ಹತ್ತು ವರ್ಷದಿಂದ ನಡೆಸ್ತಾ ಇದೀವಿ, ಹತ್ತು ವರ್ಷದಿಂದ.
ಹತ್ತು ವರ್ಷ. ಅಂದ್ರೆ ಮೈಸೂರಿನ ಇಳುವಾಲಕ್ಕೆ ಬಂದ್ರೆ ಗೊತ್ತಾಗುತ್ತಲ್ಲ?
ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಓಕೆ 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 ಹಾಗಿದ್ರೆ ನಾವು ಇಂಥ ಒಂದು ಆಶ್ರಮ ಇದೆ, ಇದೇನು ಸುಳ್ಳಲ್ಲ, ಇರೋದು ನಿಜ, ಹೀಗೆ ನಾವು ನಮ್ಮ ಚಾನೆಲ್ ಮೂಲಕನೂ ಹೇಳ್ತೀವಿ. ಯಾರಾದರೂ ಹೆಲ್ಪ್ ಮಾಡೋರು ಇದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ವಿಡಿಯೋದಲ್ಲಿ ಹಾಕ್ತೀವಿ, ಹಾಕ್ಬೋದಲ್ವಾ?
ಹಾಕಿ ಹಾಕಿ ಸರ್, ಹಾಕಿ ಸರ್. ಒಟ್ಟು ಡೇಟ್ ಎಕ್ಸ್ಪೈರ್ ಆಗಿದ್ದವ್ರು ಮಾತ್ರ ಕೊಡಂಗಿಲ್ಲ ಸರ್.
ಓಕೆ ಓಕೆ ಹಾಗಲ್ಲ, ನಿಮಗೆ ನಾವು ಡೈರೆಕ್ಟ್ ಯಾರೇ ಹೆಲ್ಪ್ ನಮ್ಮ ಕಡೆಯಿಂದ ಮಾಡೋದಿದ್ರು ಕೂಡ ನಿಮಗೆ ಕಾಲನ್ನು ಮಾಡಿ ನಿಮಗೆ ಏನಾದರೂ ಪೇ ಮಾಡಬೇಕಿದ್ರೆ ನೀವು ಮಾತಾಡಿ ಅವ್ರು ನಿಮಗೆ ಸಹಾಯವನ್ನ ಮಾಡ್ತಾರೆ ನಮ್ಮೂರಿನವರು.
ಅಷ್ಟು ಮಾಡಿ ಸರ್ ದಯವಿಟ್ಟು. ಅವ್ರು ಪುನಃ ಸುಮ್ಮನೆ ಏನೋ ಚಾನಲ್ ಹಾಕ್ಬಿಟ್ರೆ ಮೇಲೆ ನಮ್ದು ಸರ್ ಬರೋದಿಲ್ಲ ಸರ್. ಇರೋದು ರೇರ್ ತಕ್ಕ ನಡೆಸ್ತಾ ಇದೀವಿ ನಾವು.
ಅದೇ ಅದೇ ನಿಮಗೆ ಅದೇ ನಮಗೆ ಏನಂತ ಹೇಳಿದ್ರೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲೇ ನಾವು ಈ ಪ್ರೊಸೀಜರ್ ಮಾಡಿರೋದು ಯಾಕೆ ಅಂತ ಹೇಳಿದ್ರೆ, ಇಂಥ ಒಂದು ಆಶ್ರಮ ಇದ್ರೆ ನಮ್ಮಿಂದಲೂ ನಿಮಗೆ ಹೆಲ್ಪ್ ಆಗಲಿ, ಜನಗಳಿಗೆ ತಪ್ಪು ಸಂದೇಶ ಹೋಗೋದು ಬೇಡ. ಯಾಕಂದ್ರೆ ನಿಮ್ಮ ಹೆಸರನ್ನು ಹೇಳ್ಕೊಂಡು ಇನ್ಯಾರೋ ಹಣ ನಮ್ಮ ಹಣ ಮಾಡೋಕೆ ಬರಬಾರ್ದಲ್ವಾ?
ಹಾಂ, ನಿಜ ನಿಜ. ಆಯ್ತು ಆಯ್ತು ಹಾಕಿ ವಿಡಿಯೋ ಹಾಕಿ ಸರ್.
ಓಕೆ, ಅಂದ್ರೆ ಒಳ್ಳೆ ಕೆಲಸ, ಅದೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಹೇಳುವಾಗ ಯಾವತ್ತೂ ಜನ ಸಪೋರ್ಟ್ ಮಾಡಬೇಕು, ಮಾಡ್ತಾರೆ. ಸೊ ನಿಮ್ಮ ಮಾಹಿತಿಗೆ ಧನ್ಯವಾದ ಸರ್. ನಿಮ್ಮ ನಂಬರ್ ಹಾಕಿರ್ತೀನಿ. Thank you.
Hockey hockey sir, ದಯವಿಟ್ಟು ಈಗ ಹಾಕಿ, ನಂಗೆ ಇದೇ ವಾಟ್ಸಪ್ ಕಳಿಸಿ sir.
Okay sir, thank you thank you thank you. Yes, ನೋಡಿದ್ರಲ್ಲ, ಇದು ಒಂದು ವಿಚಾರವನ್ನು ನಾನು ಮಾಡಿದಾಗ ಅದರ ಹಿಂದೆ ಹೋಗಿ ಸಂಪೂರ್ಣವಾಗಿ ಕ್ಲಾರಿಟಿಯನ್ನು ಕೊಡುವಂಥದ್ದು. ಈ ರೀತಿಯ ಒಂದು ಆಶ್ರಮ ಇದೆ, ಅದರ ವಿಡಿಯೋನ ಹಾಕಿದ್ದೀನಿ. ನಮ್ಮ ಗುತ್ತಿಗಾರನ ಒಬ್ಬ ವ್ಯಕ್ತಿ ಕೂಡ ಅಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ. ನೀವು ಈ ರೀತಿಯ ವ್ಯಕ್ತಿಗಳು ಬಂದಾಗ ಅವರ ಜೊತೆಯಲ್ಲಿ ಕೊಡೋ ಅವಶ್ಯಕತೆಗಳು ಇಲ್ಲ. ಏನೇ ಇದ್ರೂ ಕೂಡ ಅವರ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿದ್ದನ್ನು ನೋಡಿ, ಅದಕ್ಕೆ ಕರೆಯನ್ನು ಮಾಡಿ ಕೇಳಿ, ಹೀಗೀಗೆ ಬಂದಿದ್ದಾರೆ, ಇವರ ಮುಖಾಂತರ ಕೊಡಬೇಕಾ ಅಂತ ಕೇಳಿ ನಂತರ ನೀವು ಮುಂದುವರಿಯಿರಿ. ಖಂಡಿತವಾಗ್ಲೂ ಮನೋಜ್ ಸೇವಾಶ್ರಮ ಅಂತ ಹೇಳುವಂಥದ್ದು ಇದೆ ಮೈಸೂರಿನ ಇಳ್ವಾಲದಲ್ಲಿ. ನಿಮಗೆಲ್ಲ ಕ್ಲಿಯರ್ ಆಗಿದೆ ಭಾವಿಸಿಕೊಳ್ತೇನೆ. ಯಾರು ಕೂಡ ಭಯ ಬೇಡ. ಯಾವುದೇ ತೊಂದರೆಗಳು ಬಂದರೂ ಕೂಡ ನನಗೆ ಅಥವಾ ಪಕ್ಕದ ಪೊಲೀಸ್ ಠಾಣೆಗೆ ಕರೆಯನ್ನು ಮಾಡಿ, ನನಗೆ ಮಾಡೋದಕ್ಕಿಂತಲೂ ಪೊಲೀಸರಿಗೆ ಕರೆಯನ್ನು ಮಾಡಿ. ನಿಮಗೇನಾದರೂ ಈ ವಿಚಾರಗಳ ಬಗ್ಗೆ ತಿಳಿಸಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜನ್ನು ಮಾಡಿ, ಅಥವಾ ಯಾವುದೋ ಒಂದು ವಿಡಿಯೋದಲ್ಲಿ, ಯೂಟ್ಯೂಬ್ ವಿಡಿಯೋದಲ್ಲಿ ಕಮೆಂಟನ್ನು ಮಾಡಿಬಿಡಿ. ನಾನು ಖಂಡಿತವಾಗ್ಲೂ ನಿಮ್ಮ ನಂಬರ್ ಹಾಕಿದರೆ ಕರೆಯನ್ನು ಮಾಡಿ ಏನಂತ ಕೇಳ್ತೇನೆ. ಸೊ ಇದು ಸಕ್ಸಸ್ ಆಗಿದೆ. ಏನೋ ಒಂದು ತಪ್ಪು ಕಲ್ಪನೆಯಲ್ಲಿ ಇದ್ದಂತಹ ಜನಗಳಿಗೆ ರಿಲೀಫ್ ಆಗಿದೆ. ಪಂಬೆತಾಡಿಯ ಜನ ಕೂಡ ಅವರಿಗೆ ಒಳ್ಳೆ ರೀತಿಯಲ್ಲಿ ನ್ಯಾಯದ ಮೂಲಕವಾಗಿ ಹೋದರೆ, ನ್ಯಾಯದ ಮೂಲಕವಾಗಿ ಹೆಜ್ಜೆ ಇಟ್ಟರೆ ಎಲ್ಲನೂ ಸರಿ ಹಾದಿಗೆ ತಲುಪ್ತದೆ ಅಂತ ಹೇಳೋದಕ್ಕೆ ಇದು ಸಾಕ್ಷಿಯಾಗಿದೆ. ಹಾಗಾಗಿ ಕಾನೂನನ್ನ ಜನರು ಕೈಗೆತ್ತಿಕೊಳ್ಳೋದು ಬೇಡ, ಪೊಲೀಸರ ಮುಖಾಂತರವಾಗಿ ಹೋಗಲಿ, ಸರಿಯಾಗಿರುವಂಥ ಪ್ರೊಸೀಜರ್ ಮೂಲಕ ಹೋದರೆ ಎಲ್ಲನೂ ಕ್ಲಿಯರ್ ಆಗ್ತದೆ. ನಿಜವಾಗ್ಲೂ ಸುಬ್ರಹ್ಮಣ್ಯ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯದ ಪೊಲೀಸ್ ಠಾಣಾಧಿಕಾರಿ ಹಾಗೆ ಅವರ ತಂಡಕ್ಕೆ ಹ್ಯಾಟ್ಸಪ್ ಹೇಳ್ತಾ ಇದ್ದೇನೆ. ಕೇವಲ ಕೇವಲ ವಿಡಿಯೋ ಬಂದಿರುವ ಮೂರು ಗಂಟೆಯಲ್ಲಿ ಏನು ವೃದ್ದಾಶ್ರಮದ ಹೆಸರನ್ನ ಹೇಳಿಕೊಂಡು ಬಂದಿರುವಂತಹ ನಾಲ್ಕು ಜನ ಅನಾಮಿಕ ವ್ಯಕ್ತಿಗಳ ನೈಜತೆಯನ್ನ ಕಂಡು ಹಿಡಿದಿರ್ತಕ್ಕಂತಹದ್ದು. ಆ ಒಂದು ನೈಜತೆಯನ್ನ ಕಂಡು ಹಿಡಿದಿರೋದಕ್ಕೆ ಬೇಕಾಗಿ ಈ ವಿಡಿಯೋ. ಹಾಗೇನೆ ಎಲ್ರಿಗೂ ಧನ್ಯವಾದ. ಜಗ್ಲು ಕಾರ್ತಿಕ್ ಹಾಗೇನೆ ಅವರ ಟೀಮ್ಗೂ ಕೂಡ ಧನ್ಯವಾದದೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಧನ್ಯವಾದ, ನಮಸ್ತೆ, ಬಾಯ್ ಬಾಯ್.